ನಮಸ್ಕಾರ, ನಾನು ಡಾಕ್ಟರ್ ಮಹಾಂತೇಶ್ ಕಾಜಗಾರ್, ವನೌಷಧಿ ಚಿಕಿತ್ಸಾ ಕೇಂದ್ರ, ಕೋಟೆಕಲ್, ಗುಳೇದಗುಡ್ಡ. ಇವತ್ತು ಜೇನುತುಪ್ಪದ ಮಹತ್ವವನ್ನು ತಿಳಿದುಕೊಳ್ಳೋಣ. ಜೇನುತುಪ್ಪವನ್ನು ವಿಶೇಷವಾಗಿ ಆಯುರ್ವೇದ ಔಷಧೀಯ ಸೇವನೆಯಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಸುಟ್ಟ ಗಾಯಗಳಿಗೆ ಜೇನುತುಪ್ಪವನ್ನು ಹಚ್ಚುವುದರಿಂದ ಸುಟ್ಟ ಗಾಯ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಕಿವಿಯಲ್ಲಿ ನೋವು ಬಂದಾಗ ಶುಂಠಿ ರಸ, ಎಳ್ಳೆಣ್ಣೆ, ಸೈಂಧವ ಲವಣ ಮತ್ತು ಜೇನುತುಪ್ಪವನ್ನು ಬಿಸಿ ಮಾಡಿ ಹಾಕುವುದರಿಂದ ಕಿವಿಯ ನೋವು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಇನ್ನು ಕಿವಿಯೊಳಗೆ ಕೀವು ಸೋರ್ತಾ ಇದ್ರೆ ಬೆಲ್ಲದ ಹಣ್ಣು ಅಥವಾ ಬೇಲ ಅನ್ನುವಂತಹ ಹಣ್ಣಿನ ರಸ ಮತ್ತು ಜೇನುತುಪ್ಪವನ್ನು ಹಾಕುವುದರಿಂದ ಕಿವಿಯಲ್ಲಿ ಕೀವು ಸೋರುವಂಥದ್ದು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಇನ್ನು ಗಂಟಲಲ್ಲಿ ರಕ್ತ ಅಥವಾ ರಕ್ತವಾಂತಿ ಆಗುವಂತಹ ಸಂದರ್ಭದಲ್ಲಿ ಜೇನುತುಪ್ಪವನ್ನು ಭತ್ತದ ಅರಳಿನಲ್ಲಿ ಕೂಡಿಸಿ ಸೇವನೆ ಮಾಡುವುದರಿಂದ ರಕ್ತವಾಂತಿ ಇರಬಹುದು ಅಥವಾ ಗಂಟಲಿನಿಂದ ರಕ್ತ ಬರುವಂಥದ್ದು ನಿಲ್ಲುತ್ತದೆ. ಇನ್ನು ಚರ್ಮದ ಕಾಯಿಲೆಗಳಲ್ಲಿ ಯಾವುದೇ ಚರ್ಮದ ಕಾಯಿಲೆ ಇದ್ರೂ ಕೂಡ ಜೇನುತುಪ್ಪದೊಂದಿಗೆ ವಾಯುವಿಳಂಗ, ತ್ರಿಫಲ ಮತ್ತು ಸಣ್ಣ ಹಿಪ್ಪಲಿಯನ್ನ ಪ್ರತಿನಿತ್ಯ ಸೇವನೆ ಮಾಡುವುದರಿಂದ ಚರ್ಮ ರೋಗದ ಕಾಯಿಲೆಗಳು ಸಂಪೂರ್ಣ ನಿವಾರಣೆಯಾಗ್ತವೆ. ಇನ್ನು ಬರೀ ವಾಂತಿಗೆ ಅರಳೆಕಾಯಿ ಚೂರ್ಣ ಮತ್ತು ಜೇನುತುಪ್ಪವನ್ನು ಸೇವನೆ ಮಾಡಿದ್ರೆ ವಾಂತಿ ಸಂಪೂರ್ಣವಾಗಿ ನಿಲ್ಲುತ್ತದೆ. ಇನ್ನು ಸ್ತ್ರೀಯರಿಗೆ ರಕ್ತದ ಪ್ರದರ ಅಂದ್ರೆ ರಕ್ತ ಮುಟ್ಟು ಜಾಸ್ತಿ ಆಗ್ತಿದ್ರೆ ಅಂಥ ಸಂದರ್ಭದಲ್ಲಿ ಹತ್ತಿ ಹಣ್ಣಿನ ರಸ ಮತ್ತು ಜೇನುತುಪ್ಪವನ್ನು ಸೇವನೆ ಮಾಡಿದರೆ ರಕ್ತ ಪ್ರದರ, ಅತಿಯಾಗಿ ರಕ್ತ ಹೋಗುವಂಥದ್ದು ನಿಲ್ತದೆ. ಇನ್ನು ನಾಯಿ ಅಥವಾ ಕಾಡು ಪ್ರಾಣಿಗಳ ಕಚ್ಚುವುದರಿಂದ ವಿಷ ಶರೀರಕ್ಕೆ ಆಗಬಾರ್ದು ಅನ್ನುವಂಥ ಕಾರಣಕ್ಕೆ ಜೇನುತುಪ್ಪವನ್ನು ಹಚ್ಚಿದರೆ ಸಂಪೂರ್ಣ ವಿಷ ನಿವಾರಣೆ ಆಗುತ್ತೆ. ಇನ್ನು ಚೇಳು ಕಡಿದಂಥ ಸಂದರ್ಭದಲ್ಲಿ ಜೇನುತುಪ್ಪವನ್ನು ಹಚ್ಚುವುದು ಮತ್ತು ಜೇನುತುಪ್ಪವನ್ನು ಸೇವನೆ ಮಾಡುವುದರಿಂದ ಚೇಳಿನ ವಿಷ ನಿವಾರಣೆಯಾಗುತ್ತೆ.
ಇನ್ನು ಸ್ಥೂಲಕಾಯ ಅಂದರೆ ಶರೀರವು ಅತಿ ದಪ್ಪವಾಗಿದ್ದರೆ, ಓವರ್ ವೇಟ್ ಇದ್ದರೆ, ಒಬ್ಯಾಸಿಟಿ ಇದ್ದರೆ, ಅಂಥ ಸಂದರ್ಭದಲ್ಲಿ ಕಾಯಿಸಿ ಆರಿಸಿದ ನೀರಿಗೆ ಒಂದು ಅಥವಾ ಎರಡು ತೊಲ ಜೇನುತುಪ್ಪವನ್ನು ಸೇರಿಸಿ ಪ್ರತಿನಿತ್ಯ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ಒಂದು ತಿಂಗಳ ಒಳಗಾಗಿ ಈ ಸ್ಥೂಲಕಾಯ, ಒಬ್ಯಾಸಿಟಿ ಸಂಪೂರ್ಣ ನಿವಾರಣೆ ಆಗುತ್ತೆ. ಇನ್ನು ಜೇನುತುಪ್ಪದ ಉಪಯೋಗ ಸಾಕಷ್ಟಿದೆ. ಅಂತಹ ಮಹತ್ವವನ್ನು.